ಬನ್ನಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಜಾತ್ರೋತ್ಸವದ ದಿನ ಹೇಗೆ ನಡೀತು ಅಂತ ವಿಡಿಯೋ ತೋರಿಸ್ತೀನಿ. ಜಾತ್ರೆಯ ದಿನ ಎಲ್ಲ ಕಡೆಗೂ ಬಂದ್ ಮಾಡಿರ್ತಾರೆ. ಐದು ಮಾರ್ಗವಾಗಿಯೂ ಬಸ್ಸುಗಳು, ವೆಹಿಕಲ್ ಯಾವ ರೀತಿ ಇರೋದಿಲ್ಲ. ನಾವು ಅದೇ ರೀತಿ ಕೋಲಂನಹಳ್ಳಿ ಮಾರ್ಗವಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇದು ಆಸ್ಪತ್ರೆ ಮುಂಭಾಗದಲ್ಲಿ ಇದ್ದಂತಹ ಜನಗಳು. ಈ ಪಾದಗಟ್ಟೆಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇದು ಆಸ್ಪತ್ರೆ ಮುನ್ ಮುಂಭಾಗ ಪಾದಘಟ್ಟ ರೋಡ್ಗೆ ಹೋಗ್ತಾ ಇದ್ದೀವಿ ನಡ್ಕೊಂಡು. ನೋಡಿ, ಈ ರೀತಿ ಬಿಲ್ಡಿಂಗ್ ಮೇಲಿಂದ ತೆಗ್ದಿರೋ ಅಂತಹ ವಿಡಿಯೋ. ಈ ಥರ ಪಾದಘಟ್ಟ ಹತ್ರ ನೋಡಿ, ಅಲ್ಲಿ ಸ್ಟ್ಯಾಚ್ಯೂ ಕಾಣಿಸ್ತಾ ಇದೆ ಅಲ್ವಾ? ಬಿಲ್ಡಿಂಗ್ ಇಳಿದ್ಬಿಟ್ಟು ಬರ್ತಾ ಇದೆ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಪಾದಗಟ್ಟೆ ಹತ್ರ ತಿಪ್ಪೇಸ್ವಾಮಿ ಸ್ಟ್ಯಾಚ್ಯೂ ಕಾಣಿಸ್ತಾ ಇದೆ ನೋಡಿ. ಈ ರೀತಿ ಎಲ್ಲರೂ ಸೇರಿದ್ರು. ಪಾದಗಟ್ಟೆಯಲ್ಲಿ ಬರುತ್ತೆ ತೇರು ಅಂತ ಹೇಳ್ಬಿಟ್ಟು ನಾವು ಪಾದಗಟ್ಟೆ ಹತ್ರ ಬಂದ್ಬಿಟ್ಟು ನೋಡ್ತಾ ಇದ್ವಿ. ಅಲ್ಲಿ ಕಾಣಿಸ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಬಿ ಸಿ ಎಂ ಬಿಲ್ಡಿಂಗ್ ಇತ್ತಲ್ವಾ, ಆ ಬಿಲ್ಡಿಂಗ್ ಮೇಲೆ ಹತ್ಬಿಟ್ಟು ಈ ರೀತಿ ಶೂಟ್ ಮಾಡ್ತಿದ್ದೀನಿ. ನೋಡಿ, ಎಷ್ಟೊಂದು ಜನ ಸೇರಿದ್ದಾರೆ. ಆ ಕಡೆ ದಾವಣಗೆರೆ ಮಾರ್ಗ ಎಲ್ಲ ಕಡೆಗೂ ಸೇರ್ಬಿಟ್ಟಿದ್ದಾರೆ.
ಅಲ್ಲಲ್ಲಿ ಇಂಟ್ರೆಸ್ಟಿಂಗ್ ಥಿಂಗ್ಸ್ ನೋಡಿದೆ. ಬಾಳೆಹಣ್ಣು ಮೇಲೆ ಹರಕೆ ಮಾಡಿಕೊಂಡು ಆರ್ ಸಿ ಬಿ ವಿನ್ ಆಗಲಿ ಅಂತ, ಆರ್ ಸಿ ಬಿ ವಿರಾಟ್ ಕೊಹ್ಲಿ ಅಮ್ಮ ಹಂಗೆ ಒಳ್ಳೇದಾಗಲಿ ಅಂತ ಈ ಥರ ಬರೆದ್ಬಿಟ್ಟು ಹುಡುಗರು ರೆಡಿ ಮಾಡಿ ಇಟ್ಕೊಂಡಿದ್ರು. ತೇರು ಬಂದ ತಕ್ಷಣ ಎಸೆಯೋಣ ಅಂತೇಳಿ.
ನಾನು ಮತ್ತೆ ಈ ಬಿಲ್ಡಿಂಗ್ ಅಂತ ಇಳಿದು ಮತ್ತೆ ಇನ್ನೊಂದು ಕಾಲೇಜು ಬಿಲ್ಡಿಂಗ್ ಏರಿದೆ ಬಿಟ್ಟು ನೋಡಿ, ಈ ರೀತಿ ದರ್ಶನ ಆಯಿತು ನನಗೆ. ಎಷ್ಟೊಂದು ಜನ ಸೇರಿದ್ದಾರೆ ನೋಡಿ. ಆ ಕಡೆ ಆಪೋಸಿಟ್ ಬಿಲ್ಡಿಂಗ್, ಎಲ್ಲ ಬಿಲ್ಡಿಂಗು, ಕಾಲೇಜ್ ಬಿಲ್ಡಿಂಗ್ ಎಲ್ಲ ಕಡೆನೂ ಜನ ಜನನೋ ಜನ.
Police battalion, Kichcha Sudeep fans, Jarkiholi ಅವರೆಲ್ಲ ಬಂದವರಪ್ಪ. ಜಾರಕಿಹೊಳಿ ಇಲ್ಲಿ ಇಲ್ಲಿ ಫೋಟೋ ಇಟ್ಕೊಂಡವ್ರು ನೋಡು ಇಲ್ಲಿ, Sathish jarkiholi.
ಈ ರೀತಿ ಸೇಫ್ಟಿಗೆ ನಮ್ಮ ಪೊಲೀಸ್ ಅವರು ಎಲ್ಲ ಕಡೆಗೂ ಸೇಫ್ ಕಾವು ಕಾಯ್ತಾ ಇದ್ರು. ನೋಡಿ, ಈ ರೀತಿ ಮೂಡ್ ಬಂದಿದೆ. ತಿಪ್ಪೇರುದ್ರಸ್ವಾಮಿ ದೊಡ್ಡ ರಥೋತ್ಸವ ಇದು. ಅವರ ತೇರು ಬೀದಿಯಿಂದ ಪಾದಘಟ್ಟಕ್ಕೆ ಬರೋ ಮಧ್ಯ ಕಾಲೇಜು ಇದೆಯಲ್ಲ, ಬಿಲ್ಡಿಂಗ್ ಮಧ್ಯೆ ಬರೋಂಥದ್ದು. ಇಷ್ಟೊಂದು ಜನ ಸೇರಿದ್ದಾರೆ ನೋಡಿ. ಈ ರೀತಿ ಬಂದು ತೆಗ್ದಿದೆ ನೋಡಿ, ಮೇಲಿಂದ ಕೆಳಗಡೆವರೆಗೂ ಎಷ್ಟು ಚೆನ್ನಾಗಿ ಅಲಂಕಾರ ಆಗಿದೆ. ನಾನು ಮತ್ತೆ ಹಾಸ್ಟೆಲ್ ಬಿಲ್ಡಿಂಗ್ ಹತ್ರ ಬಂದು ಈ ಥರ ಶೂಟ್ ಮಾಡ್ತಿದ್ದೀನಿ ನೋಡಿ. ಇದನ್ನು ಫಾಸ್ಟಾಗಿ ಇಟ್ಟಿದ್ದೀನಿ. ಮತ್ತೆ ಪಾದಘಟ್ಟ ರೋಡ್ ಹತ್ರ ಎಳ್ಕೊಂಡ್ ಬರ್ತಿದ್ದಾರೆ.
ಜನಗಳ ಮಧ್ಯೆ ಏ ಹೊಡಿತೀಯ ಕಣ್ರು, ನನಗೆ ಹೊಡಿತೀರಾ? ಹೊಡಿ ಹೊಡಿಯ ಹೊಡಿಯ. ಚಪ್ಪಲಿ ಬಿಟ್ಟು ಹೋಗಿರು, ಚಪ್ಪಲಿ ಬಿಟ್ಟು ಹೋಗಿರು, ಚಪ್ಪಲಿ ಬಿಟ್ಟು ಹೋಗಿರು. ಹೋಯ್ತು ಹೋಯ್ತು ಹೋಯ್ತು.
ಪಾದಗಟ್ಟೆ ಬಂದ ತಕ್ಷಣ ಜನಗಳು ಕೂತ್ಕೊಂಡು ಅವರ ಬೇಡಿಕೆ ಬಾಳೆಹಣ್ಣುಗಳು ಏರುತ್ತಿದ್ದಾರೆ. ಕೆಲವರು ಆರ್ ಸಿ ಬಿ ವಿನ್ ಆಗಲಿ ಅಂತ, ಕೆಲವರು Sathish jarkiholi ಮುಂದೆ ಮುಖ್ಯಮಂತ್ರಿ ಆಗಲಿ ಅಂತ ಅವರವರ ಆಯ್ಕೆಗಳು ಒಂದೊಂದು ಥರ. ಎಲ್ಲರಿಗೂ ಅವ್ರ ಕಷ್ಟ, ಆರೋಗ್ಯ, ಶ್ರೀಮಂತಿಕೆ ಎಲ್ಲನೂ ಕೊಡಲಿ ಅಂತ ನಮ್ಮ ಹಟ್ಟಿ ತಿಪ್ಪೇಶನ ಹತ್ರ ಪ್ರಾರ್ಥಿಸ್ಕೊಂಡು ಬೀಸ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಜನ ಸೇರಿದ್ದಾರೆ. ಜಗಳೂರು ಮಾರ್ಗ ಮುಚ್ಚೋಗ್ಬಿಟ್ಟಿದೆ ಅಷ್ಟೊಂದು ಜನ. ಇದು ಪಾದಗಟ್ಟೆ ಹತ್ರ ಬಂದ್ಬಿಟ್ಟು ಇಲ್ಲಿ ನಿಲ್ಸಿದ್ದಾರೆ. ನೆಕ್ಸ್ಟ್ ಇಲ್ಲಿ ಪೂಜಾ ಕಾರ್ಯಗಳು ನಡೆಯುತ್ತೆ.
ನೋಡಿ, ನಾನು ತೋರಿಸ್ತಿದ್ದೀನಿ ಬಿಲ್ಡಿಂಗ್ ಮೇಲೆ ಎಷ್ಟೊಂದು ಜನ ಸೇರ್ಕೊಂಡಿದ್ದಾರೆ ಎಲ್ಲ ಕಡೆಗೂ. ನೋಡಿ, ಸೂರ್ಯಾಸ್ತನೂ ಆಗ್ತಾ ಇದೆ. ಅಂದ್ರೆ ಐದೂವರೆ ಐದು ಮುಕ್ಕಾಲು ಹಂಗೇನೋ ಬಂತು ಪಾದಗಟ್ಟೆ ಹತ್ರ. ನೋಡಿ, ಸೂರ್ಯನು ಚೆನ್ನಾಗಿ ಶೂಟ್ ಆಗಿದ್ದಾರೆ. ಇಷ್ಟೊಂದು ಜನ ಸೇರಿದ್ದಾರೆ. ನೋಡಿ, ಎಷ್ಟೊಂದು ಜನ, ಜನವೋ ಜನ, ಜನ ಮರಳು ಜಾತ್ರೆ ಮರಳು ಈ ಥರ ನೋಡಿ ತೋರಿಸ್ತಾ ಇದ್ದೀನಿ. ಕೆರೆ ಜಗಳೂರು ಮಾರ್ಗವಾಗಿ ತುಂಬ್ಕೊಂಡ್ಬಿಟ್ಟಿದೆ ಜನ ಅಂತ.
ಕೊಡ್ರಿ ಇಲ್ಲಿ ಯಾರಿಗಾರ. ಹಾ ಏ ಸುಡ್ತು ಸುಡ್ತು, ಯಾರಿಗೆ ಸುಡ್ತು? ಕೂದ್ಲು ಕೂದ್ಲು. ಏ ಒಂದ್ ಹುಡುಗಿಗೆ ಜಸ್ಟ್ ಮಿಸ್. ಅಲ್ಲ ಅಲ್ಲಿ ಕೂದ್ಲು ಟಚ್ ಐತೆ ಯಾರು ಕೈಗಳ ಸುಡ್ತಾವೆ. ಏನಾ?
ತೇರು ಪಾದಗಟ್ಟೆ ಬರ್ತಿದ್ದಂಗೆ ಜನ ಎಲ್ಲ ಕಮ್ಮಿ ಇದ್ದಾರೆ ನೋಡಿ, ಬಿಲ್ಡಿಂಗ್ ಮೇಲೆ ಎಲ್ಲ ಕಡಿಮೆ ಆಗಿದ್ದಾರೆ.
ಕಾಯಿಗೆ ಎಲ್ಲ ಹೊಡ್ಸ್ಕೊಂಡು ಸಂಜೆ ಆಯಿತು, ಹೊರಟ್ರು ಊರ್ ಕಡೆಗೆ. ಈಗ ಅರ್ಧಕ್ಕಿಂತ ಕಡಿಮೆ ಆಗಿದೆ. ಈಗ ನೋಡೋಕ್ ಚಂದ ನೋಡಿ. ಪೂಜೆ ಕಾರ್ಯಗಳೆಲ್ಲ ಮುಗಿದ್ಮೇಲೆ ಈಗ ಪಾದಗಟ್ಟೆಯಿಂದ ಹೊರಟಿದೆ ನೋಡಿ. ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ. ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ.
ಮೆಣಸು ಮೆಣಸು ಯಾಕೆ ಹುಡುಕ್ತಾ ಇದ್ದೀರಾ? ಮಾತಾಡ್ರಿ ಸರ್.
ಮೆಣಸು ಅದು ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಹಿಂದಿನ ಕಾಲದವರು.
ಹಾಂ
ಅದು ಸಿಕ್ಕಿದ್ರೆ ಒಳ್ಳೇದಾಗ್ತದೆ ನಮಗೆ. ಅದನ್ನು ಮೆಣಸು ನೆಟ್ಟು ಕಾಳು ಹುಡುಕ ಸಾಕು ನೋಡೋಣ ಅಂತಾರಲ್ಲ, ಅದಕ್ಕೆ ಹಿಂಗೆ ಮಾಡ್ತಾ ಇರೋದು.
ಹಾಂ ಹಾಂ ಅದಕ್ಕೆ ಮೆಣಸು ಹುಡುಕ್ಬಿಟ್ಟು ಮಾಡ್ತಾ ಕುಡಿತಾರ, ಆರೋಗ್ಯಕ್ಕೆ ಒಳ್ಳೇದಾ?
ಹ್ಞೂ, ಅದು ಹೊಟ್ಟೆಗೆ ಆಧಾರ ತಗೋಬೇಕಾದ್ರೆ ಸ್ವಲ್ಪ ಅದ್ರ ನೀರನ್ನ ಬಿಟ್ಕೊಂಡು ಕುಡಿದ್ರು ಒಳ್ಳೆಯದು.
ಹಾಂ ಹಾಂ ಸರಿ ಸರಿ. ಹಾಂ ಹಾಂ
ಜೇಬ್ನಾಗ ಇಟ್ಕೊಂಡ್ರು ನೀನು ಎಲ್ಲಿಗೆ ಹೋದರೂ ನಿನಗೊಂಥರ ಇಕ್ಕಿ ಬರೋಂಥ ಚಾನ್ಸ್ ಇರ್ತದೆ.
ಹಾಂ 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 ಅದಕ್ಕೆ ಮೆಣಸು ಅಷ್ಟು ಮಹತ್ವ ಇಲ್ಲಿ ಜಾತ್ರೆಯಲ್ಲಿ.
ಹ್ಞೂ.
ಮಾತಾಡಂಗಿಲ್ಲ, ಟವರ್ ಇಲ್ಲ.